ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರಾದ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಾರ್ಚ್ ಮೂರರಂದು ಆನೇಕಲ್ ಪಟ್ಟಣದ ಎಎಸ್ಪಿ ಆಟದ ಮೈದಾನದಲ್ಲಿ ಎರಡನೇ ವರ್ಷದ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಇನ್ನು ವಿಶೇಷವಾಗಿ ಎರಡನೇ ವರ್ಷದ ಪಲ್ಲಕ್ಕಿ ಉತ್ಸವ ಅಂಗವಾಗಿ ನೂರ ಒಂದು ಪಲ್ಲಕ್ಕಿ ಜೊತೆಗೆ ವಿವಿಧ ಜನಪದ ಕಲಾ ತಂಡಗಳೊಂದಿಗೆ ಆನೇಕಲ್ ಪಟ್ಟಣದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಹಾಗೂ ಸಂಜೆ ರಸಮಂಜರಿ ಕಾರ್ಯಕ್ರಮ ಹಾಗೂ ಅಲ್ಲ ದಾಸೋಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ರಾಜಕೀಯ ಮುಖಂಡರು ಹಾಗೂ ಗಣ್ಯರು ಸಿನಿಮಾ ನಟ ನಟಿಯರು ಭಾಗವಹಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪಲಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎನ್ ನವೀನ್ ಕುಮಾರ್ ಉಪಾಧ್ಯಕ್ಷರಾದ ಲೋಕೇಶ್ ಶಿವಕುಮಾರ್ ಶ್ರೀನಿವಾಸ್ ಪ್ರಧಾನ ಕಾರ್ಯದರ್ಶಿಗಳಾದ ಆನಂದ ಮಂಜುನಾಥ್ ಕಾರ್ಯದರ್ಶಿಯಾದ ಉಲ್ಲಾಸ್ ಸಹ ಕಾರ್ಯದರ್ಶಿಯಾದ ಕೆ ಎನ್ ನವೀನ್ ಖಜಂಜಿ ಎಸ್ ನಾಗೇಶ್ ಕಾರ್ಯಾಧ್ಯಕ್ಷರಾದ ದಯಾನಂದ್ ಕುಮಾರ್ ಬಿ ರವಿ ಸದಸ್ಯರಾದ ಹರೀಶ್ ಕುಮಾರ್ ನಾಗೇಂದ್ರ ಕುಮಾರ್ ಶಿವಣ್ಣ ರಾಮಯ್ಯ ಆನಂದ್ ಸರ್ಜಾಪುರ ಮುನಿರಾಜಣ್ಣ ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ರು ಮುತ್ತಿನ ಮತ್ತು ಅಧ್ಯಕ್ಷರಾದ ನವೀನ್ ಈ ಒಂದು ಪ್ರೆಸ್ ಮೀಟಿಂಗ್ ಕರೆದಿರೋ ಒಂದು ಉದ್ದೇಶ ಏನಪ್ಪಾ ಅಂದರೆ ಕಳೆದ ಬಾರಿ ಇದೇ ಒಂದು ಫೆಬ್ರವರಿ ತಿಂಗಳಲ್ಲಿ ನಮ್ಮ ಪಲ್ಲಕ್ಕಿ ಮಾಲೀಕರ ಸಂಘದ ಒಂದು ಉದ್ಘಾಟನಾ ಸಮಾರಂಭ ಮಾಡಿದ್ವಿ ಈ ಸಮಾರಂಭವನ್ನು ಭಾರಿ ಅದ್ಧೂರಿಯಾಗಿ ಮಾಡಿ ಈ ಒಂದು ಸಮಾರಂಭ ಮಾಡಿ ಉದ್ಘಾಟನೆ ಮಾಡಿದ್ವಿ ನಮ್ಮ ಸಂಘದ್ದು ಈ ವರ್ಷವೂ ಸಹ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ಬೇಕು ಅಂತ ನಮ್ಮ ಸಂಘದಿಂದ ಎಲ್ಲರೂ ತೀರ್ಮಾನ ಮಾಡಿದ್ವಿ ಅದಕ್ಕೆ ಫೆಬ್ರವರಿ ಮೂರನೇ ತಾರೀಕು ಇದೇ ಒಂದು ಫೀಲ್ಡಲ್ಲಿ ಮಾಡಬೇಕು ಅಂತೆಲ್ಲ ಡಿಸೈಡ್ ಮಾಡಿದ್ದೀವಿ ಸೊ ಈ ಮೀಡಿಯಾ ಕಟ್ಟಿರೋ ಒಂದು ಉದ್ದೇಶ ಏನಪ್ಪ ಅಂದರೆ ನಮ್ಮ ಅನೇಕ ನಾಗರಿಕ ಜನಗತೆ ಏನಿದ್ದಾರೆ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರ್ಯಾರು ಇದ್ದಾರೆ ಜನತೆಗಳು ಬಂದು ಈ ನಮ್ಮ ಕಾರ್ಯಕ್ರಮವನ್ನು ನೋಡಿ ಯಶಸ್ವಿ ಮಾಡಿ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀವಿ ಈ ಕಾರ್ಯಕ್ರಮದಲ್ಲಿ ಸಂಜೆ ಏಳು ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಮತ್ತು ನೂರ ಒಂದು ಪಲ್ಲಕಿಗಳ ದೇವರ ಮೆರವಣಿಗೆ ಸಹ ಇರುತ್ತದೆ ದಯವಿಟ್ಟು ಆನೇಕಲ್ ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಈ ಸಂಘಕ್ಕೆ ಒಂದು ಉತ್ತೇಜನ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಡುತ್ತದೆ ಏನೆಲ್ಲ ಕಾರ್ಯರೂಪ ಸಿದ್ಧಪಡಿಸ್ಕೊಂಡಿದ್ದೀರಾ ಸರ್ ಅದೇ ಈಗಾಗಲೇ ಬೆಳಗ್ಗೆ ಫಸ್ಟು ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಆನೆ ಒಂದು ನೂರ ಒಂದು ಪಲ್ಲಕ್ಕಿ ಮೆರವಣಿಗೆ ಇರುತ್ತೆ ಬೆಳಿಗ್ಗೆ ಅದಾದಮೇಲೆ ಸಂಜೆ ರಸಮಂಜರಿ ಕಾರ್ಯಕ್ರಮ ಈ ರಸಮಂಜರಿ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಭಾಗಿಯಾಗ್ತಾರೆ ಮತ್ತು ಸೆಲೆಬ್ರಿಟೀಸ್ ಕೂಡ ಬರೋ ಒಂದು ಮೂಮೆಂಟ್ ಇದೆ ಸರಿ ಆಮೇಲೆ ಅನುದಾನ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ಎಂಟು ಗಂಟೆವರೆಗೂ ನಿರಂತರವಾಗಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇರುತ್ತೆ ದಯವಿಟ್ಟು ಅನೇಕ ಜನತೆ ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಂಡು ರಾಜ್ಯ ಮುತ್ತಿನ ಪಲ್ಲಕ್ಕಿ ಮತ್ತು ರಥಮಾಲಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರಚಾರ ಸಮಿತಿ ಅಧ್ಯಕ್ಷನಾದ ವೇಣುಗೋಪಾಲ್ ಅದು ನಾನು ತಿಳಿಸುವುದೇನೆಂದರೆ ಹೋದ ವರ್ಷವೂ ಸಹ ನಮ್ಮ ಮುತ್ತಿನ ಪಲ್ಲಕ್ಕಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿಕೊಂಡು ಬಂದಿದ್ದು ಈ ವರ್ಷವೂ ಸಹ ಮಾಡಬೇಕೆಂದು ಸದಸ್ಯರು ಮತ್ತು ಪದಾಧಿಕಾರಿಗಳು ಎಲ್ಲರೂ ತೀರ್ಮಾನಿಸಿದ್ದೇವೆ ಆದ ಕಾರಣ ಬರುವ ತಿಂಗಳು ಅಂದರೆ ಮಾರ್ಚ್ ಮೂರನೇ ತಾರೀಕು ನೂರ ಒಂದು ಪಲ್ಲಕ್ಕಿ ಉತ್ಸವವನ್ನು ಮಾಡಬೇಕೆಂದು ಇಚ್ಛಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ ಆನೆ ಜನತೆ ಮತ್ತು ಸುತ್ತಮುತ್ತಲಿನ ಹಳ್ಳಿನ ಗ್ರಾಮಸ್ಥರು ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಮುತ್ತಿನ ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾವಧಿ ಸಂಘ ಎರಡನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ ಸೇಮ್ ಹೋದ ವರ್ಷ ಏನು ಫಸ್ಟ್ನೇ ವಾರ್ಷಿಕೋತ್ಸವ ಏನು ನೂರ ಒಂದು ಪಲ್ಲಕ್ಕಿ ನೂರ ಒಂದು ದೇವರು ಉತ್ಸವ ಆನೇಕಲ್ ತಾಲೂಕಲ್ಲಿ ಹೆಂಗೆ ಮಾಡಿದ್ವಿ ಸೊ ಎರಡನೇ ವರ್ಷವೂ ಅದೇ ಥರ ಕಂಟಿನ್ಯೂ ಮಾಡಿ ಇದೇ ಮಾರ್ಚ್ ಮೂರನೇ ತಾರೀಕು ನೂರ ಒಂದು ದೇವರುಗಳ ಮುತ್ತಿನ ಪಲ್ಲಕ್ಕಿ ರಥಗಳನ್ನ ಮೆರವಣಿಗೆ ಮಾಡಿಸಿ ಮತ್ತು ನಮ್ಮ ಸಂಘಕ್ಕೆ ಎರಡನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ ಸೊ ಇದೇ ಎಲ್ಲರೂ ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ವ್ಯವಸ್ಥೆ ಇರುತ್ತೆ ಸೊ ಆನೆಕಲ್ ತಾಲೂಕಲ್ಲಿ ಎಲ್ಲರೂ ಬಂದು ನಮ್ಮ ಆನೆಕಲ್ ಎ ಎಸ್ ಪಿ ಗ್ರೌಂಡಲ್ಲಿ ಮತ್ತು ಆನೆಕಲ್ ತ ನಗರದಲ್ಲಿ ದೇವರು ನೂರ ಒಂದು ದೇವ್ರಗಳ ಮೆರವಣಿಗೆ ಮುಗಿಸಿ ಸಂಜೆ ಆರ್ಕೇಷ್ಟ್ರಾ ಮತ್ತು ಅನ್ನದಾನ ಕಾರ್ಯಕ್ರಮ ಮತ್ತು ಇನ್ನೂ ಮುಂತಾದ ಕಲಾ ತಂಡಗಳು ತುಂಬ ಏನೇನೋ ಇರುತ್ತೆ ಎಲ್ಲರೂ ಬಂದು ಪ್ರೋತ್ಸಾಹ ಪ್ರೋತ್ಸಾಹಬೇಕಾಗಿ ನಮ್ಮಲ್ಲಿ ವಿನಂತಿ ಹುತ್ತಿನ ಪಲಕ್ಕಿ ಮತ್ತು ರಥಾಮಾಲಿಕರ ಕ್ಷೇಮ ವೃದ್ಧಿ ಸಂಘದ ವತಿಯಿಂದ ಕಳೆದ ಬಾರಿ ನಡೆದಂತಹ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮತ್ತು ಸಾರ್ವಜನಿಕವಾಗಿ ಮೆಚ್ಚುಗೆಗೆ ಪಾತ್ರವಾಗಿದೆ ಮತ್ತು ಕಳೆದ ವರ್ಷ ನಡೆದಂಥ ಕಾರ್ಯಕ್ರಮವನ್ನು ಮತ್ತೊಮ್ಮೆ ಎರಡನೇ ವರ್ಷದ ವಾರ್ಷಿಕೋತ್ಸವ ಸಲುವಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ನಡೆಸ್ತೇವೆ ಮತ್ತು ಸಾರ್ವಜನಿಕರೆಲ್ಲ ತುಂಬ ಜನ ಕೇಳಿದರು ಕಳೆದ ಬಾರಿ ನೀವು ಕಾರ್ಯಕ್ರಮ ಮಾಡಿದಿರಲ್ಲ ಬಹಳ ಚೆನ್ನಾಗಿತ್ತು ಒಂದರೊಂದು ಪಲ್ಲಕ್ಕಿ ಆಗಿರ್ಬೋದು ಮತ್ತು ರಸಮಂಜರಿ ಕಾರ್ಯಕ್ರಮ ಆಗಿರ್ಬೋದು ಕಳೆದ ಬಾರಿ ದಿನ ಮಾಡಿದಂಥ ಈ ಕೈ ಈ ಈ ಈ ಕಾರ್ಯಕ್ರಮ ಮಾಡಿ ಅಂತ ಸುಮಾರು ಸಾರ್ವಜನಿಕರಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿ ಮತ್ತೊಮ್ಮೆ ಸುಮಾರು ಸಾರ್ವಜನಿಕ ನಮ್ಮಲ್ಲಿ ಕೇಳಿದ್ರು ಯಾವಾಗ ಈ ಕಾರ್ಯಕ್ರಮ ಮಾಡ್ತೀರಾ ತುಂಬ ಚೆನ್ನಾಗಿದೆ ಅಂತ ಅದೇ ರೀತಿಯಾಗಿ ಈ ಮೂರನೇ ತಾರೀಕಿಗೆ ಕಾರ್ಯಕ್ರಮವನ್ನು ಮಾಡಬೇಕಂತ ಎಲ್ಲರೂ ಅಂದ್ಕೊಂಡಿದ್ದೇವೆ ಕಾರ್ಯಕ್ರಮವನ್ನು ಮಾಡ್ತೇವೆ ಅದೇ ರೀತಿ ಸಹಕಾರ ಕೊಟ್ಟು ಸಾರ್ವಜನಿಕರೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲೆಲ್ಲರನ್ನು ಎಲ್ಲರೂ ಕೇಳ್ಕೊಡ್ತಾಯಿದ್ದೀನಿ ಆನೆಕಲ್ ತಾಲೂಕು ಹುತ್ತಿನ ಪಲ್ಲಕ್ಕಿ ಮತ್ತು ಮಾಲೀಕರ ಸಂಘದ ವತಿಯಿಂದ ಹೋದ ವರ್ಷ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಆನೇಕಲನ್ನು ಪ್ರೋಗ್ರಾಮ್ ಮಾಡಿದ್ರು ಇಡೀ ಆನೇಕಲಲ್ಲಿ ಸುಮಾರು ಜನ ಸುಮಾರು ಥರ ಪ್ರೋಗ್ರಾಮ್ ಮಾಡಿದರು ಈ ಒಂದು ಪ್ರೋಗ್ರಾಮು ನಮ್ಮ ಆನೆಕಲ್ ಇತಿಹಾಸದಲ್ಲಿ ಪ್ರಥಮೊಂಬರಿಗೆ ಆಗಿದ್ದಾವಾಗ ಹೊಸಲಿ ಇಪ್ಪತ್ತೇಳರಲ್ಲಿ ಇದೇ ತಿಂಗಳು ಇಪ್ಪತ್ತೇಳು ಆಗಿತ್ತು ಈಗ ಕೆಲವೊಂದು ಕಾರಣಗಳಿದ್ದರಿಂದ ಈ ಸಲ ಸ್ವಲ್ಪ ಒಂದು ಮೂರ್ನಾಲ್ಕು ದಿವಸ ಮುಂದಕ್ಕೆ ಹೋಗಿದೆ ಯಾಕೆಂದರೆ ಈ ಫೀಲ್ಡ್ ಖಾಲಿ ಇರಲಿಲ್ಲ ಅದಕ್ಕೋಸ್ಕರ ಮುಂದೆ ಅದೇ ಡೇಟ್ ಗೆ ಮಾಡಬೇಕಂತ ಇತ್ತು ಮುಂಚೆ ಇವಾಗ ಒಂದು ಮೂರು ದಿವಸ ಮುಂಚೆ ಹೋಗಿದೆ ಮೂರನೇ ತಾರೀಕು ಮಾರ್ಚ್ ಮೂರನೇ ತಾರೀಕು ಈ ಸಲ ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಓದ್ಸಲಿ ಯಾರ್ಯಾರು ಏನೇನು ಪ್ರೋತ್ಸಾಹ ಮಾಡಿದ್ರು ನಮ್ಮ ಪದಾಧಿಕಾರಿಗಳು ನಮ್ಮ ಅಧ್ಯಕ್ಷರು ನಮ್ಮ ಮತ್ತು ನಮ್ಮ ಕಾರ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಎಲ್ಲ ತುಂಬ ಹೊತ್ಸಲೇ ಒಂದು ಉತ್ಸಾಹದಿಂದ ಬಂದು ಎಲ್ಲ ಮಾಡಿದರು ಅವರೆಲ್ಲ ಈ ಸಲ ಬಂದ ಹಾಗೆ ಅದೇ ಥರ ಮಾಡ್ತಾರೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ರೂಪುರೇಷಣೆ ನಮ್ಮ ಸಂಘದ ಮತ್ತು ಎಲ್ಲ ತೀರ್ಮಾನ ಮಾಡಿ ಮುಂದೆ ಇನ್ನೊಂದು ದಿವಸ ನಿಮ್ಮನ್ನೆಲ್ಲ ಕರೆದು ಹೇಳ್ತೀವಿ ದಯವಿಟ್ಟು ಇದೊಂದು ಪ್ರೆಸ್ ಮೀಟ್ ಮಾಡೋ ಕಾರಣ ಏನಂದರೆ ನಾವು ಓಸ್ಸಲ್ಲಿ ಮಾಡಿದ್ದು ಒಂದು ಮಿಸ್ಟೇಕ್ ಏನಂದರೆ ನಾವು ಮುಂಚೆನೇ ಯಾರಿಗು ತಿಳಿಸಿಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂತ ಅದರಿಂದ ಸ್ವಲ್ಪ ಇರ್ಸು ಮುರ್ಸಾಯ್ತು ಅದಕ್ಕೆ ಒಂದು ಹತ್ತು ದಿನ ಮುಂಚೆಯೇ ಇವಾಗ ಮೀಟ್ ಮಾಡಿ ಚಾಲ್ತಿಯಲ್ಲಿ ಇರಲಿ ಅನೌನ್ಸ್ ಮಾಡೋ ಡೇಟ್ ಅಂದ್ಬಿಟ್ಟು ಚಾಲ್ತಿ ಅಂದ್ಬಿಟ್ಟು ನೀವು ಸಹ ನಮಗೆ ಸಪೋರ್ಟ್ ಮಾಡ್ತೀವಿ ದಯವಿಟ್ಟು ಎಲ್ಲ ಕಡೆ ಎಲ್ಲ ವೀಡಿಯೋಗಳೆಲ್ಲ ಶೇರ್ ಮಾಡಿ ಅದೊಂದಕ್ಕೆ ಅದೊಂದು ಕಾರಣಕ್ಕೆ ಫಸ್ಟೇ ಹೇಳ್ತಾ ಇದ್ದೀವಿ ಮತ್ತು ಆಮೇಲೆ ಹೊಸಲ್ಲಿ ಜನನೂ ತುಂಬ ನಮಗೆ ಒಂದು ಅಭಿನಂದನೆ ಹೇಳೋದು ಎಲ್ಲ ಒಂದು ಒಳ್ಳೆ ಫಂಕ್ಷನ್ ಮಾಡಿದ್ದೀರಾ ಈ ಥರ ನೂರೊಂದು ದೇವರು ಒಂದೇ ಕಡೆ ಸೇರಿಸಿ ಫಂಕ್ಷನ್ ಮಾಡಬೇಕಂದ್ರೆ ತುಂಬ ಸುಲಭ ಅಲ್ಲ ಅದು ಚೆನ್ನಾಗಿ ಮಾಡಿದ್ದೀರಾ ಪ್ರತಿ ವರ್ಷ ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದಕ್ಕೆ ಈ ಮಾಡ್ತಾ ಮಾಡ್ತಾಯಿದ್ದೀವಿ ಈ ವರ್ಷವೂ ಸಹ ನೂರೊಂದು ಇರುತ್ತೆ ಸುತ್ತಮುತ್ತ ಗ್ರಾಮ ಗ್ರಾಮಗಳು ಆನೆಕಲ್ಲು ಆನೆಕಲ್ಲಲ್ಲಿ ಶಕ್ತಿ ದೇವತೆ ಅವರು ಮತ್ತು ಸುತ್ತಮುತ್ತಲಿನ ಎಲ್ಲ ದೇವತೆಗಳು ದೇವನ ದೇವತೆಗಳು ಬರ್ತಾರೆ ಎಲ್ಲ ದೇವರಿಗೂ ಎಲ್ಲ ಕಡೆನೂ ನಾವೇ ಗಾಡಿಗಳು ಕಳಿಸ್ತಾ ಇದ್ದೀವಿ ನಾವೇ ಗಾಡಿಲಿ ಕಲಿಸಿ ನಾವೇ ದೇವ್ರನ್ನ ತಗೊಂಡೋಗಿ ಬಿಡೋದು ಮತ್ತು ದೇವ್ರು ಹೂವಿನಲ್ಲಿ ಅಂಗಾರೆ ಎಲ್ಲ ನಾವೇ ನೋಡ್ಕೊತೀವಿ ಸಂಗತಿ ಕಡೆಯಿಂದ ವೈಸು ಈ ಸಲಿ ನಮಗೇನೋ ಹೊಸಲಿಗಿನ್ನೂ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇದೆ ಅದೇ ಥರ ಮಾಡ್ತೀವಿ ದಯವಿಟ್ಟು ಆನೆಕಲ್ನ ಎಲ್ಲ ಜನತೆ ಸಾರ್ವಜನಿಕರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಪುರಸಭೆ ಸಿಬ್ಬಂದಿ ವರ್ಗ ಎಲ್ಲ ನಮಗೆ ಒಂದು ಪ್ರೋತ್ಸಾಹ ಮಾಡಬೇಕು ಯಾಕೆ ಅಂದರೆ ಒಂದು ಆನೆಕಲ್ಲಿಗೆ ಹೆಸರು ತರೋಂಥ ಪ್ರೋಗ್ರಾಮ್ ಇದು ಮುಂಚೆ ಯಾರು ಮಾಡ್ತಾಯಿದ್ರು ಮಾಡಿಲ್ಲ ಮಾಡ್ತಾಯಿದ್ದೀವಿ ಇದ್ದೀವಿ ನಮ್ಮ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚಿನ ಚಿನ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಹಾಂ ನಾವು ಇದಕ್ಕೆ ಆನೆ ಒಂದು ಹೆಸರು ತಂದಿದ್ದೀವಿ ಕೀರ್ತಿ ಏನು ಅಂದರೆ ಮುತ್ತಿನ ಪಲ್ಲಕ್ಕೆ ಶಿಲ್ಪಕಲೆಗಳ ನಾಡು ಅಂತ ಆನೆಕಲ್ ಆನೆ ಸುಮಾರು ನಾವು ಧರ್ಮಸ್ಥಳ ಇರ್ಬೋದು ಎಲ್ಲ ಸ್ಟೇಟ್ಗೂ ಬೇರೆ ಕಡೆ ಡೆಲ್ಲಿಗೆ ಒಂದು ಗಾಡಿ ಹೋಗಿದೆ ಇಲ್ಲಿಂದನೇ ಅಂಬೇಡ್ಕರ್ ಹಥಯತ್ರೆ ಅದು ಹೋಗಿದೆ ಇವು ಮತ್ತೆ ಧರ್ಮಸ್ಥಳ ಆಗಿರ್ಬೋದು ಇನ್ನೊಂದು ಕಡೆ ಮತ್ತೆ ಎಲ್ಲ ಕಡೆ ನಮ್ಮ ಆನೆಕಲ್ ಹೆಸ್ರನ್ನ ಎಲ್ಲ ಕಡೆನೂ ನಾವು ಚಾಲ್ತಿಯಲ್ಲಿ ಇಟ್ಟಿದ್ದೀವಿ ದ ಅದಕ್ಕೆ ನಾವು ಕೇಳ್ಕೊಳೋದೇನಂದ್ರೆ ಆನೆಕಲ್ ಜನತೆಯ ಒಂದು ಪ್ರೋತ್ಸಾಹ ಕೊಡ್ರಿ ನಾವು ಏನು ಕೇಳ್ಕೊಂಡೀನಿ ಯಾರನ್ನು ಏನು ನಾವು ಹೋಗಿ ಏನು ಕೇಳಲ್ಲ ಬಂದು ಒಂದು ಆಶೀರ್ವಾದ ಮಾಡಿ ಆ ಪುರರನ್ನು ಒಂದು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊತ ಇದ್ದೀವಿ ಏನೆಲ್ಲ ಕಾರ್ಯಕ್ರಮ ಇರುತ್ತೆ ಈ ಕಾರ್ಯಕ್ರಮಗಳು ನಾವು ಮೋಸಲಿ ಮಾಡ್ದಂಗೆ ಮೊದಲಿಗೆ ನೂರ ಒಂದು ಪಾಲಕ್ಕೆ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ ಅದು ನಮ್ಮ ಮನೆಕಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು ರಾಜವೀದಿಲೆಲ್ಲ ಮೆರವಣಿಗೆ ಮಾಡ್ಕೊಂಡು ಬಂದು ಇಲ್ಲಿ ಸುತ್ತ ನಿಲ್ಲಿಸ್ತೀವಿ ಸಂಜೆ ಅದರಲ್ಲಿ ಮಧ್ಯಾಹ್ನನೇ ಕಲಾ ತಂಡಗಳು ಮತ್ತು ವಿವಿಧ ಜನಪದ ತಂಡಗಳು ಅವರೆಲ್ಲ ಬರ್ತಾರೆ ಆಮೇಲೆ ಬೆಳಗ್ಗೆಯಿಂದ ನಾವೇನು ಕಾರ್ಯಕ್ರಮ ಶುರು ಮಾಡ್ತೀವಿ ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ಅನ್ನದಾಸವ ನಡೀತಾ ಇರುತ್ತೆ ಮತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮ ಇರುತ್ತೆ ಮತ್ತು ಗ ಆಗಮಿಸಿರೋ ಗಮ್ ಗಣ್ಯರಿಗೆ ಅವ್ರಿಗೆ ಒಂದು ಅಭಿನಂದನೆ ಸಮಾರಂಭ ಇರುತ್ತೆ ಇದು ಮತ್ತು ನಮ್ಮ ಮುತ್ತಿನ ಬಾಲಕಿ ಸದಸ್ಯರು ಪದಾಧಿಕಾರಿಗಳು ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಇರುತ್ತೆ ಒಂದು ಏನಂದರೆ ಮುಂಚೆ ಹೇಳ್ತಾ ಇರೋದು ದಯವಿಟ್ಟು ನಮಗೆ ಫುಲ್ ಸಪೋರ್ಟ್ ಅಂದರೆ ಮೀಡಿಯಾ ಅವರು ದಯವಿಟ್ಟು ಇನ್ನು ಸ್ವಲ್ಪ ಎಲ್ಲರಿಗೂ ತಿಳಿಸ್ಬೇಕು ನೀವೇ ಹೆಚ್ಚಿನ ರೀತಿಯಲ್ಲಿ ತಿಳಿಸಿ ಜನ ಸೇರಂಗೆ ಮಾಡಬೇಕು ಆಮೇಲೆ ಇದರಿಂದ ಏನು ರಾಷ್ಟ್ರೀಯ ಫಂಕ್ಷನ್ ಅಲ್ಲ ಇದು ಒಂದು ದೇವ್ರ ಕಾರ್ಯಕ್ರಮ ದಯವಿಟ್ಟು ಎಲ್ಲ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಆಮೇಲೆ ಇನ್ನೊಂದು ಮತ್ತೊಂದು ಒಂದು ಸೂಚನೆ ಏನಂದರೆ ಇಲ್ಲಿ ನಾವು ಇವಾಗ ಸ್ವಲ್ಪ ಜನ ಪದಾಧಿಕಾರಿಗಳು ದಯವಿಟ್ಟು ಎಲ್ಲ ಪದಾಧಿಕಾರಿಗಳು ಬಂದು ನಿಂತ್ಕೊಂಡು ನಮ್ಮ ಪರಮು ನಾವು ಮಾಡ್ತಾ ಅಂತ ಮಾಡಬೇಕು ಅಂತ ಎಲ್ಲರನ್ನ ಕೇಳ್ಕೊತೀನಿ ಏನೇ ಮನಸ್ತಾಪಗಳಿದ್ರು ಎಲ್ಲ ಬಿಟ್ಟು ದಯವಿಟ್ಟು ಬಂದು ನಮ್ಮ ಪರಮು ಯಾರು ಮನೆಗೆ ಯಾರು ಮಾಡ್ಕೊತಾ ಇಲ್ಲ ಇದನ್ನು ಇವಾಗಲೂ ಪದಾಧಿಕಾರಿಗಳಿಗೆ ನಮ್ಮ ಪರವಾಗಿ ಸಂಘದವ್ರಿಗೆ ಹೇಳ್ತಾ ಇರೋದು ನಾವು ಮನೆಗಳಿಗೆ ನಮ್ಮ ಮನೆಗಳಿಗೆ ಯಾರು ಇಲ್ಲ ದಯವಿಟ್ಟು ನಮಗೋಸ್ಕರ ಎಲ್ಲ ಮಾಡ್ತಾ ಇರೋದು ಜನತೆಗೋಸ್ಕರ ನಾವು ಒಂದು ದೇವ್ರ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ನಮ್ಮ ಸಂಘ ಒಳ್ಳೇದಾಗಲಿ ಅಂತ ಮಾಡ್ತಾ ಇರೋದು ದಯವಿಟ್ಟು ಎಲ್ಲ ಬಂದು ಈ ಒಂದು ಯಾತ್ರೆನ ಜಾತ್ರೆ ಯಾತ್ರೆ ಅಂತಲೇ ಹೇಳ್ಕೊಡ್ರಿ ಆನೆ ಜಾತ್ರೆ ಆದಂಗೆ ಆಗಿರುತ್ತೆ ಆ ಟೈಮಲ್ಲಿ ಅದಕ್ಕೆ ಎಲ್ಲರೂ ಸಹ ಒಂದು ಕಾರಣಕರ್ತರಾಗಬೇಕು ನಮ್ಮ ಅಂತ ಅಂತೇಳಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಈ ಮೂಲಕ ಈ ಒಂದು ನಮ್ಮ ಸಂಘದ ಸದಸ್ಯರಿಗೆ ಎಲ್ಲಾರ್ಗು ನಾವು ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲ ಪ್ರೋತ್ಸಾಹ ನೀಡೋದಕ್ಕೆ ದಯವಿಟ್ಟು ಮುಂದೆ ಬಂದು ತಾವನ್ನು ಇದುಕೊಂಡು ಮಾಡಬೇಕು ಅಂತ ನಾನು ಎಲ್ಲರು ಕೇಳ್ಕೊತೀನಿ ಆಮೇಲೆ ವರ್ಷದಲ್ಲಿ ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದ್ರು ದಾನಿಗಳು ಇದೇ ರೀತಿಯಲ್ಲಿ ದಾನಿಗಳು ಸಪೋರ್ಟ್ ಮಾಡಿದ್ದರು ಅವರೆಲ್ಲ ದಯವಿಟ್ಟು ಈ ಸರ್ ಅದೇ ರೀತಿ ಮಾಡಲಿ ಅಂತ ಕೇಳ್ಕೊತೀನಿ ಆಮೇಲೆ ಈ ಸರಿ ಸ್ವಲ್ಪ ಚೆನ್ನಾಗಿ ಆಗ್ಬೋದು ಎಲ್ಲ ಗಣ್ಯರು ದೊಡ್ಡ ದೊಡ್ಡ ಗಣ್ಯರು ಮತ್ತು ನಮ್ಮ ಅಧ್ಯಕ್ಷಂಗೆ ಕರೆಸ್ತೀನಿ ಅಂತ ಹೇಳಿದ್ದಾರೆ ಅವ್ರಿಗೆ ಕರೆಸ್ತೀವಿ ಒಂದು ಏನಂದರೆ ನಮ್ಮ ಮೇಯ್ನು ನಮ್ಮ ಮುಂದೆ ಉತ್ತೇಜನ ಆನೆಕಲ್ಲಲ್ಲಿ ಕಾಲಲ್ಲಿ ಪಲ್ಲಾಕಿದು ಸುಮಾರು ಹೆಸರು ಬೇಕು ಬೇರೆ ಕಡೆ ಎಲ್ಲಾನು ಆನೆ ಆನೆಕಲ್ಲು ಈ ಸಲ ಆನೆಕಲ್ಲಲ್ಲಿ ಕಾಲನ್ನು ಇನ್ನು ಮುಂದಿನ ವರ್ಷ ನಾವೇನು ಚೆನ್ನಾಗಿ ಬೆಳೆದು ಇದು ಮಾಡಿದ್ರೆ ಬೆಂಗಳೂರಲ್ಲಿ ಮಾಡ್ತೀವಿ ಆಮೇಲೆ ಕರ್ನಾಟಕ ಅಂತ ಒಂದು ಸಲ ಮಾಡಬೇಕಂತ ಆಸೆ ಇದೆ ಇದರಿಂದ ನಮ್ಗೆ ಇಲ್ಲಿಂದ ಉತ್ತೇಜನ ಕೊಟ್ಟು ಆನೆಕಲ್ ಕಡೆಯಿಂದ ಎಲ್ಲ ಸಪೋರ್ಟ್ ಮಾಡಿದ್ರೆ ಮುಂದೆ ನಾವು ಮುಂದಕ್ಕೆ ಹೋಗೋಕ್ಕೂ ಒಂದು ಧೈರ್ಯ ಇರುತ್ತೆ ಅದರಿಂದ ನಾವೆಲ್ಲ ನಮ್ಮ ಜನಪ್ರತಿನಿಧಿಗಳನ್ನ ನಮ್ಮ ಎಮ್ ಎಲ್ ಎ ಅವ್ರನ್ನ ನಮ್ಮ ಸಂಸದರನ್ನ ನಾವು ಏನು ಕೇಳಿದ್ದು ಎಮ್ ಎಲ್ ಸಿ ಅವ್ರನ್ನ ನಮ್ಮ ನಾನೇಕಲ್ ಪುರಸಭೆ ಸಿಬ್ಬಂದಿ ವರ್ಗದವ್ರನ್ನ ಆಮೇಲೆ ಪೊಲೀಸ್ ಠಾಣೆ ವರ್ಗನ್ನ ಎಲ್ಲರೂ ಏನು ಕೇಳ್ಕೊತೀವಿ ಅಂದರೆ ನಮ್ಮಿಂದ ಯಾವುದೇ ಒಂದು ಐದು ಘಟಕ ಈ ಥರ ನಡೆಯೋದಿಲ್ಲ ನಾವು ಆವಾಗ ಅವಕಾಶವೂ ಮಾಡಿಕೊಡೋಲ್ಲ ದಯವಿಟ್ಟು ನಮಗೆ ಒಂದು ಸಪೋರ್ಟಾಗಿ ನಾನೇಕಲ್ ಜನತೆ ನಿಂತ್ಕೊಬೇಕು ಮೈನ್ ಕಾರಣ ನಮ್ಮ ಪೊಲೀಸ್ ಸ್ಟೇಷನ್ ಕಡೆಯಿಂದ ಒಂದು ಸೂಕ್ತ ಬಂದೋಬಸ್ತ್ ಕೊಡಬೇಕು ಆವತ್ತಿಗೆ ಆಮೇಲೆ ಓಸಲಿನೂ ಒಂದು ಇಪ್ಪತ್ತೈದು ಗಾಡಿ ಕಳಿಸಿ ಸುಮ್ಮನೆ ಬಿಟ್ಬಿಟ್ರು ಆವತ್ತು ಏನೋ ಸೋಮವಾರ ಆಗಿದ್ದರಿಂದ ನಾವು ಅಂತ ಅಂತೇಳ್ಬಿಟ್ರೆ ಈ ಸಲ ನೂರೊಂದು ಗಾಡಿಗಳು ಓಡಾಡೋಕ್ಕೆ ಓಡಾಡಕ್ಕೆ ಹೋಗಿ ಬರೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಸ್ಟೇಷನ್ ಕಡೆಯಿಂದ ಮತ್ತು ಇದಿಷ್ಟು ಮತ್ತು ನೀವು ಕೂಡ ನಮಗೆ ಸಪೋರ್ಟಾಗಿ ನಿಂತ್ಕೊಳ್ಬೇಕು ನೀವೇ ನಮ್ಮ ಮೇನ್ ಸಪೋರ್ಟು ಓಸ್ಲಿ ನಾವು ಒಂದು ಮಿಸ್ಟೇಕ್ ಮಾಡಿದರೆ ಅದು ಮಾಡಿಕೊಡೋದು ಅಂತ ಇವಾಗ ಫಸ್ಟ್ ಟೈಮ್ ಮೀಟಿಂಗ್ ಅನೌನ್ಸ್ ಮಾಡ್ತಾಯಿದ್ವಿ ಪ್ರೆಸ್ ಮೀಟ್ನೂ ದಯವಿಟ್ಟು ಸ್ವಲ್ಪ ಇದು ಶೇರ್ ಮಾಡಿ ಆದಷ್ಟು ನಮಗೆ ಒಂದು ಉತ್ತೇಜನ ಕೊಡಬೇಕಂತ ಕೇಳ್ಕೊಂಡು